ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಎಂ ಡಿ ಚಿತ್ತರಗಿ, ಕನ್ನಡ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುದ್ಗಲ್, ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರು. ಎಲ್ ಎಂ ಎಸ್ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಯಚೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಯ ಬಿಕಾಂ ಪ್ರಥಮ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪತ್ರಿಕೆಯ ಕಾವ್ಯ ವಿಭಾಗದಲ್ಲಿ ನಾವು ಈಗಾಗಲೇ ಹನ್ನೆರಡು ಅವಧಿಗಳನ್ನ ಗಮನಿಸಿದ್ದೀವಿ. ಇವತ್ತು ಹದಿಮೂರನೇ ಅವಧಿಗೆ ತಮ್ಮೆಲ್ಲರನ್ನ ಸ್ವಾಗತ ಮಾಡಿಕೊಳ್ತಾ ಇವತ್ತು ಮೃತ್ಯುಂಜಯ ಹೊರಕೇರಿಯವರ ಮುಂದಿನ ಎರಡು ಕವಿತೆಗಳನ್ನ ಚರ್ಚೆ ಮಾಡೋಣ. ಇವರ ಈಗಾಗಲೇ ಇವರ ಎರಡು ಕ ಮೂರು ಕವಿತೆಗಳನ್ನ ನಾವು ಚರ್ಚೆ ಮಾಡಿದ್ದೀವಿ. ಇವತ್ತು ಅವರ ಮುಂದಿನ ಎರಡು ಕವಿತೆಗಳ ಬಗ್ಗೆ ನಾವು ನೋಡೋಣ. ಒಂದು ನನ್ನ ನಲುಮೆನಲ್ಲೆ ಅಂತಕ್ಕಂಥದ್ದು, ಮತ್ತೊಂದು ಬಯಕೆಯ ಬುತ್ತಿ ಅಂತಕ್ಕಂಥ ಕವಿತೆ. ಈ ಎರಡು ಕವಿತೆಗಳನ್ನ ಇವತ್ತು ನಾವು ಚರ್ಚೆಗೆ ತೆಗೆದುಕೊಳ್ಬೇಕು. ಎರಡೂ ಕವಿತೆಗಳು ಒಂದಿಷ್ಟು ವಿಶೇಷವಾಗಿದ್ದಾವೆ. ದಾಂಪತ್ಯದ ಸಂಭ್ರಮವನ್ನ ನಾವು ಈ ಕವಿತೆಗಳಲ್ಲಿ ಕಾಣ್ತೇವೆ. ಹೇಗೆ ಆ ಮುದ್ದಣ ಮನೋರಮೆಯರ ಸರಸ ಸಲ್ಲಾಪವನ್ನ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಹೊಸ ಪರಿಭಾಷೆಯಲ್ಲಿ ನಾವೇನೋ ಹೊಸ ರೀತಿಯ ಆರಂಭವನ್ನ ಗಮನಿಸಿದ್ದೀವೋ ಅಂತಹ ಸೊಗಸು ಈ ಎರಡೂ ಕವಿತೆಗಳಲ್ಲಿ ಕಾಣಿಸ್ಕೊಳ್ತಾ ಇದೆ. ಗಂಡ ಹೆಂಡತಿಯರ ನಡುವಿನ ಸಂಭಾಷಣಾ ಮಾದರಿಯ ಎರಡೂ ಕವಿತೆಗಳು ಆ ತುಂಬಾ ಆ ಸೊಗಸಾಗಿ ರಚನೆ ಮಾಡಿದ್ದಾರೆ. ಓದಲಿಕ್ಕೆ ಕುತೂಹಲಭರಿತವಾಗಿ ಸಾಕ್ತಕ್ಕಂತ ಅತ್ಯಂತ ಮಾರ್ಮಿಕವಾಗಿರುವ ಕವಿತೆಗಳು ಅಂತ ಹೇಳ್ಬೋದು. ಅದರಲ್ಲಿ ಆರಂಭದ ಮೊದಲ ಕವಿತೆ ನನ್ನ ನಲುಮೆ ನಲ್ಲೆ ಅಂತಕ್ಕಂಥದ್ದು. ಈ ಕವಿತೆಯ ಬಗ್ಗೆ ಚೂರು ನಾವು ವರ್ಣೋಟದಲ್ಲಿ ನೋಡೋದಾದ್ರೆ ಹದಿನೈದು ಚೌಪದಿಗಳು ಈ ಕವಿತೆಗಳಲ್ಲಿ ಕಾಣಿಸ್ಕೊಳ್ತಾ ಇದೆ. ನಾಲ್ಕು ಸಾಲಿನ ಪದ್ಯದ ಮಾದರಿಗಳು ಒಟ್ಟು ಹದಿನೈದು ಚೌಪದಿಗಳು ಇದರಲ್ಲಿದ್ದಾವೆ. ಎಂದಿನಂತೆ ಇವರ ಸಹಜವಾದ ಉತ್ತರ ಕರ್ನಾಟಕದ ಆಡು ಭಾಷಾ ಸೊಗಡು ಈ ಕವಿತೆಗಳಲ್ಲಿ ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಆಮೇಲೆ ಈ ಕವಿತೆ ನಾನೀಗಾಗ್ಲೇ ಹೇಳಿದಂತೆ ಸಂಭಾಷಣಾ ಮಾದರಿಯಲ್ಲಿ ಗಂಡ ಹೆಂಡತಿಯರ ನಡುವಿನ ಸಂಭಾಷಣಾ ಮಾದರಿಯಲ್ಲಿ ಈ ಕವಿತೆ ಸಾಗ್ತಾ ಇದೆ. ಆ ಜೊತೆಗೆ ಈ ಕವಿತೆಯಲ್ಲಿ ನಾವು ಗಂಡ ಹೆಂಡತಿಯರ ನಡುವಿನ ಸರಸ ವಿರಸ ಸಮರಸ ನಾವು ಕಾಣಿಸೋದ್ರ ಜೊತೆಗೆ ಆಧುನಿಕತೆಯ ಗಾಳಿ ಇಲ್ಲಿ ಬೀಸಿದೆ ಅಂತಕ್ಕಂಥದನ್ನ ನಾವು ಗಮನಿಸ್ತಾ ಇದ್ದೇವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಗಂಡ ಹೆಂಡತಿಯ ನಡುವಿನ ಹೊಂದಾಣಿಕೆ ಅತ್ಯಂತ ಮುಖ್ಯವಾದದ್ದು. ಅದಿಲ್ಲದಿದ್ದರೆ ಇನ್ಯಾವುದೂ ನಡೀಲಿಕ್ಕೆ ಸಾಧ್ಯವಿಲ್ಲ. ಯಾವ ಗಾಳಿ ಬೀಸ್ಲಿ ಬಿಡ್ಲಿ, ಮುಖ್ಯವಾಗಿ ಬೇಕಾಗಿರೋದು ಈ ಸಂಸಾರದ ಬಂಡಿ ಎರಡೂ ಚಕ್ರಗಳು ಸಮವಾಗಿ ಸಾಗಿದಾಗಲೇ ಸರಾಗವಾಗಿ ಸಾಗಲಿಕ್ಕೆ ಸಾಧ್ಯ. ಸರಸ ವಿರಸಗಳು ಸಹಜ, ಆದ್ರೆ ಸಮರಸ ಅತ್ಯಂತ ಮುಖ್ಯ ಅಂತಕ್ಕಂಥದ್ದನ್ನ ಈ ಕವಿತೆ ಸಾರ್ತಾ ಇದೆ. ಕವಿತೆಯನ್ನ ನಾವು ನೋಡೋದಾದ್ರೆ ಚೆನ್ನಾಗಿದೆ, ಸೊಗಸಾಗಿದೆ. ಒಂಚೂರು ಲಕ್ಷ್ಯಕೊಟ್ಟು ಕೇಳಿ, ಪುಸ್ತಕ ಇದ್ರೆ ತುಂಬಾ ಒಳ್ಳೇದು ನಿಮ್ ಕೈಯಲ್ಲಿ. ನೋಡಿ, ಹೀಗ್ ಶುರುವಾಗುತ್ತೆ ಕವಿತೆ.
ಗಂಡ ಮಾತಾಡ್ತಾನೆ, ಹೆಂಡತಿನೂ ಮಾತಾಡ್ತಾಳೆ, ಇಬ್ಬರ ನಡುವೆ ಸಂಭಾಷಣೆ ಮಾದರಲ್ಲಿ ಸಾಕತ್ತೆ. ಪೂರ್ತಿ ಓದ್ಬಿಡ್ತೇನೆ, ಗಮನಿಸಿ. ನನ್ನ ನಲುಮೆನಲ್ಲೇ ಮಲಗಿರುವೆಯಲ್ಲ ಆಫೀಸಿಗೆ ಹೋಗಬೇಕು. ನನ್ನ ನಲುಮೆನಲ್ಲೇ ಮಲಗಿರುವೆಯಲ್ಲ ಆಫೀಸಿಗೆ ಹೋಗಬೇಕು, ಹೊತ್ತಾಗಿ ಹೋದ್ರ ಸಾಹೇಬರಿಂದ ನಾ ಬೈಸಿಕೊಳ್ಳಬೇಕು ಗಂಡ ಹೇಳ್ತಾನೆ. ಅದಕ್ಕೆ ಹೆಂಡತಿ ಹೇಳ್ತಾಳೆ, ಯಾವನವನು ಸಾಹೇಬ, ಏನನ್ನ ತಾನ, ನಿಮಗ್ಯಾಕ ಬೈತಾನ, ನನ್ನ ದೊರೆಯು ನೀವು, ನನಗೀಗ ನೋಡು ಮೈ ಕೈ ಬಾಳ ಬಾ ಮೈ ಕೈ ನೋವು ಬಾಳ. ಅವಾಗ ಅವನು ಹೇಳ್ತಾನೆ, ಹೌದಲ್ಲ ನಲ್ಲೇ, ನಿನ್ನ ಮುಖವನ್ನೆಲ್ಲ ನಾ ನೋಡಲಿಲ್ಲವಲ್ಲ, ನಿನ್ನ ದುಂಡು ಮುಖವು ಬಾಡೇತಿ ಹ್ಯಾಗ, ಡಾಕ್ಟರ್ನ ಕರೆದು ಬರ್ಲೆ? ಡಾಕ್ಟರು ಬೇಡ ಗಿಟ್ಟರು ಬೇಡ, ಬೆಟ್ಟಿಯ ಕಾಯಿಸಿ ಕೊಡ್ರಿ, ಚಳಿಯಾಗ ನನಗ ಏಳಾಕ ಬ್ಯಾಸ್ರ, ಬಿಸಿ ನೀರ ಕಾಯಿಸಿ ಇಡ್ರಿ, ಬೆಟ್ಟಿಯ ತಂದು ಇಟ್ಟೀನಿ ಏಳ, ನೀ ಮುಸುಗು ತೆರೆದು ನೋಡ, ಬಿಸಿ ನೀರು ಕಾಯ್ದು ತಾ ಆರ ತಾವು, ನೀನೆದ್ದು ಜಳಕ ಮಾಡ, ಒದ್ದಿರುವ ರಗ್ಗು ವಜ್ಜೈತಿ ಬಾಳ, ಒದ್ದಿರುವ ರಗ್ಗು ವಜ್ಜೈತಿ ಬಾಳ, ನಾ ಹ್ಯಾಗ ಎದ್ದು ಬರ್ಲಿ, ತಪ್ಪು ತಿಳಿಯಬ್ಯಾಡ್ರಿ, ರಗ್ಗು ತೆಗೀರೆಂದು ನಾ ನಿಮಗ ಹ್ಯಾಂಗ ಕೇಳಿ, ರಗ್ಗು ತೆಗೆಯ್ತೀನಿ ತೆರೆಯ್ತೀನಿ, ಎದ್ದೇಳು ನೀನು ಅಡಿಗೆಯ ಮಾಡಲಾಕ, ಅಲಲೇ ಹೊತ್ತು ಹತ್ತು ಮೀರಿ ಹೋಯ್ತು, ಸರ್ಕಾರಿ ಕೆಲಸ ನೋಡು, ಸರ್ಕಾರಿ ಕೆಲಸ ತರಕಾರಿ ಕೆಲಸ ಅಂತ ಕೂತುಕೊಂಡ್ರೆ ಹ್ಯಾಂಗ, ಅಡಿಗೆಗೆ ನಿಂತ್ರೆ ತಲೆಶೂಲಿ ನನಗ, ಅನ್ನಕ್ಕ ಹೆಸರ ಹಿಡ್ರಿ, ಅನ್ನಕ್ಕ ಹೆಸರ ನಾನಿಡುವೆ ಬಾರ, ಅಕ್ಕಿಯ ಹಸನ ಮಾಡ, ಅಯ್ಯಯ್ಯೋ ಗಂಟೆ ಹನ್ನೊಂದು ಆಯ್ತು, ಆಫೀಸಿಗೆ ಯಾಗ ಹೋಗ್ಲಿ, ಹನ್ನೊಂದು ಹ್ಯಾಕ ಇನ್ನೊಂದು ಆಗ್ಲಿ, ಹೇಳುವುದಿಲ್ಲ ನಾನು, ಅಡಿಗೆಯ ಪಾಳೆ ನಿಮದಿಂದು ಅಂತ ಬಾಯ್ಬಿಟ್ಟು ಹೇಳಲೇನು, ಚಹಾ ತಂದು ಕೊಟ್ಟೆ, ನೀರು ಕಾಯಿಸಿ ಇಟ್ಟೆ, ನಿನ್ನ ರಗ್ಗು ಮಡಿಚಿಟ್ಟೆ, ಬಾಯ್ ಬಿಟ್ರ ನೋಡು ಕೊಟ್ಟೇನ ನಾನು, ಬಿಟ್ಟೇನ ನಿನ್ನ ಜ್ವಾಕಿ. ಅಯ್ಯಯ್ಯೋ ದೇವ್ರ ನಾ ಹೇಳುತ್ತೀನಿ, ಅಯ್ಯಯ್ಯೋ ದೇವ್ರ ನಾನು ಹೇಳುತ್ತೀನಿ, ಬಡಿಬ್ಯಾಡ್ರಿ ನನ್ನ ನೀವು, ನಿಮ್ಮ ಮಡದಿ ನೋಡ ಪ್ರೀತಿಯಲ್ಲಿ ಅಂದ್ರ ಸಿಟ್ಟಾಗತೀರಿ ಯಾಕ, ಅಲಲೇ ಗಂಟೆ ಹನ್ನೆರಡು ಆಯ್ತು, ಆಫೀಸಿಗೆ ಹೆಂಗ ಹೋಗ್ಲಿ, ನನ್ನ ಮಡದಿ ನೀನು ಮುಗ್ಗಲ ಬಾಳ, ನನ್ನ ಮಡದಿ ನೀನು ಮುಗ್ಗಲ ಬಾಳ, ದೌಡೇಳೋದಿಲ್ಲ ನೋಡ, ನಡುರಾತ್ರಿ ತನಕ ನಡುರಾತ್ರಿ ತನಕ ಹುಡುಗಾಟವಾಡಿ ಹೊತ್ತಾಗಿ ಮಲಗುತ್ತೀರಿ, ಆಫೀಸಿಗೆಂದು ರಜೆ ಹಾಕಿ ಬರ್ರಿ ಮ್ಯಾಟ್ನಿಯ ನೋಡಲಾಕ, ಎರ್ಲಾಳ ನಡಿಯ ಹೋಟೆಲಿಗೆ ಹೋಗಿ ಊಟಾನ ಮಾಡಲಾಕ, ಊಟಾನ ಮಾಡಿ ನೀ ಹೇಳಿದಂಗ ಮ್ಯಾಟ್ನಿಯ ನೋಡಲಾಕ. ಕೇಳಿದ್ರಲ್ಲ, ತುಂಬಾ ಚೆನ್ನಾಗಿದೆ ಕವಿತೆ. ಗಂಡ ಹೆಂಡತಿಯ ನಡುವೆ ಎಂತಹ ಸಂಭಾಷಣೆ. ನಿಮಗೆ ಒಂದು ಚಿತ್ರ ಬಂದ್ಬಿಡ್ತು. ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇಬ್ರು ಇದ್ದಾರೆ.
ಗಂಡ ಸರ್ಕಾರಿ ನೌಕರ, ಸರ್ಕಾರಿ ನೌಕರನ ಪಾಡು ಬಹುಶಃ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಸರ್ಕಾರಿ ನೌಕರ ಬೆಳಿಗ್ಗೆ ಹೇಳ್ತಾನೆ, ಎದ್ದ ತಕ್ಷಣ ಅವನು ಸಮಯಕ್ಕೆ ಸರಿಯಾಗಿ ಸಿದ್ಧನಾಗಿ ಹೋಗ್ಬೇಕು. ಅದಕ್ಕೆ ಹೆಂಡತಿಯಾದವಳು ಎಲ್ಲ ಒಂದಿಷ್ಟು ಸಹಕಾರ ಮಾಡಿಕೊಟ್ರೆ ಅವ್ನು ಹೋಗ್ತಾನೆ, ಸರಿಯಾಗಿ ಹೋಗಿ ಮುಟ್ಟಬೇಕು. ಇಲ್ಲದಿದ್ರೆ ಆಫೀಸ್ನಲ್ಲಿ ಸಾಹೇಬರು, ಮೇಲೆ ಅಧಿಕಾರಿಗಳ ಅವಾಂತರಗಳು ನಮ್ಗೆಲ್ಲ ಗೊತ್ತಿರುವಂತದ್ದು. ಅದಕ್ಕೆ ಹೇಳ್ತಾನೆ ಅವನು, ಬೇಗ ಏಳು, ನನಗೆ ಟೈಮ್ ಆಗುತ್ತೆ, ಆಫೀಸ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಸಾಹೇಬ್ ಬೈತಾನೆ ಅಂತ ಹೇಳ್ತಾ ಹೇಳುವಂತ ರೀತಿ ಆರಂಭ ಆಗ್ತದೆ ಕವಿತೆ. ಬಟ್ ಅವಳಿಗೆ ಇವತ್ತು ಸೋಮಾರಿತನವನ್ನು ತೋರಿಸ್ತಾ ಇದ್ದಾಳೆ, ಅಥವಾ ಅವಳಿಗೇನೋ ಸುಸ್ತು ಆಗಿರಬಹುದು, ಅದ್ ಬೇರೆ ಮಾತಾಡೋಣ ಆಮೇಲೆ. ಅವಳು ಹೇಳ್ತಾಳೆ, ನನ್ನಿಂದ ಹೇಳಕ್ ಆಗೋದಿಲ್ಲ, ಯಾವನವನು ಸಾಹೇಬ, ನನ್ ಗಂಡನ್ ಬೈಯೋನು, ನೀ ನನ್ನ ದೊರೆ ಅಂತ ಹೇಳ್ತಾಳೆ, ದೊರೆ ಅಂತ ಹೇಳ್ತಾಳೆ, ಮತ್ತೆ ಇವನಿಗೆ ಕೆಲಸ ಮಾಡಕಸ್ತಾಳೆ. ನೋಡಿ ಹೇಗಿದೆ ಗಂಡ ಹೆಂಡತಿಯ ನಡುವಿನ ಹೊಂದಾಣಿಕೆ, ಸರಸ, ಜಗಳ, ವಿರಸ ಹೇಗಿರ್ತವೆ. ಗಂಡ ಯಾನೋನು ಬೈಯೋನು ಅಂತ ಹೇಳ್ತಾಳೆ, ನೀನನ್ನು ದೊರೆ ಅಂತಾಳೆ, ಮತ್ತೆ ಹೇಳ್ತಾಳೆ ಟೀ ಕಾಯಿಸ್ಕೊಡ್ರಿ, ಬಿಸ್ನೀರ್ ಕಾಯಿಸ್ಕೊಡ್ರಿ, ಜಳಕ ಮಾಡಕ್ ಬಿಸ್ನೀರ್ ಕಾಯಿಸಿಡ್ರಿ, ಒತ್ಕೊಂಡಿರೋ ರಗ್ ಕೂಡ ವಜ್ಜಾಗ್ಯದ, ನೀವೇ ಮಡಸ್ರಿ, ನನಗ ಆಗುದಿಲ್ಲ ಅಂತಾಳ. ಕೊನೆ ಕೊನೆಗಂತಾಳ, ಅಡಿಗೆ ಮಾಡು ಪಾಳೆ ನಂದಿಲ್ಲ ನಿಮ್ದ ಐತಿ ಅಂತ ಹೇಳ್ಬಿಡ್ತಾಳ. ಪಾಪ ನೌಕರ ತಾನು ಆಫೀಸ್ಗೆ ಹೋಗೋ ಸಂಕಟಕ್ಕ ಅಕ್ಕಿ ಹೇಳಿದ್ದೆಲ್ಲ ಮಾಡ್ತಾನ. ಟೀ ಕಾಯಿಸ್ಕೊಡ್ತಾನ, ನೀರ್ ಕಾಯಿಸ್ಕೊಡ್ತಾನ, ರಗ್ಗ ಮಾಡಿಸ್ತಾನ, ಅಕ್ಕಿ ಅನ್ನ ಮಾಡೋದಕ್ಕ ಅಕ್ಕಿನೂ ಹೆಸರಿಟ್ಟು ನೀರಿಟ್ಟು ಕಾಯಿಸ್ತೀನಿ, ಹಸನರ ಮಾಡಿಕೊಡು ಅಂತಾನ, ಎಲ್ಲಾ ಹೇಳ್ತಾನ. ಏನ್ ಹೇಳಿದ್ರು ಅಕ್ಕಿ ಮಣಿಯೋದಿಲ್ಲ, ಅಕ್ಕಿ ಅಲ್ಲೇ ಮಲಗದಿಲ್ಲ, ರಗ್ ತೆಗಿಯೋದಕ್ ವಜ್ಜ ಐತಂತ. ನೋಡಿ ಹೆಂಗದ, ಅದೇನೋ ನಮ್ಮ ಜನಪದರಲ್ಲಿ ಹೇಳ್ತಾರಲ್ಲ, ಕುಟ್ಲಾರ್ದವಳು ಆ ಏನೋ ಊದಿದ್ ನೋಡಿದ್ಲು ಕುಣಿಲಾರ್ದವಳು ನೆಲ ಡೊಂಕಂದ್ಲು ಅಂತ ಹೇಳ್ತಾರಲ್ಲ, ಹಂಗ ಅವಳು ಒದ್ದಿರುವ ರಗ್ಗು ವಜ್ಜ ಐತಿ, ಬಾಳ ವಜ್ಜ ಬಾಳದ ಇದು, ನನಗ ಆಗುದಿಲ್ಲ ಅಂದ್ರೆ ಅವಳು ಸೋಮಾರಿತನವನ್ನ ತೋರಿಸ್ತಾ ಇದ್ದಾಳೆ. ಅಂದ್ರೆ ಆಧುನಿಕ ಕುಟುಂಬಗಳ ಪರಿಸ್ಥಿತಿ ಅಥವಾ ಯಾಕಂದ್ರೆ ನಮ್ಮ ಜನಪದ ಸಂಸ್ಕೃತಿಯನ್ನು ಗಮನಿಸಿದಾಗ ಬೆಳಿಗ್ಗೆ ಮೂರ್ ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಜೋಳ ಬೀಸಿ, ರಾಗಿ ಬೀಸಿ, ಆ ದನಕರುಗಳಿಗೆ ಎಲ್ಲ ಸ್ವಚ್ಛ ಮಾಡಿ ಪುಟ್ಟಿಗಂಟ್ಲೆ ರೊಟ್ಟಿ ಬಡಿದು ಹೊಲಕ್ಕೆ ಹೋಗುವಂತ ಆ ಸಂಪ್ರದಾಯ ಹೇಗಿತ್ತು, ಇವತ್ತಿನ ಸಂಪ್ರದಾಯ ಹೇಗಿದೆ, ಆಧುನಿಕ ಕುಟುಂಬಗಳು ಹೇಗಿದ್ದಾವೆ ಅನ್ನೋದನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಇಲ್ಲಿ ಮನೆಯಲ್ಲಿ ಅತ್ತೆ ಇಲ್ಲ, ಮಾವ ಇಲ್ಲ, ಚಿಕ್ಕಪ್ಪ ದೊಡ್ಡಪ್ಪ ಅವರು ಇವರು ಯಾರಿಲ್ಲ, ಇಬ್ಬರೇ ಇದ್ದಾರೆ. ಚಿಕ್ಕ ಕುಟುಂಬ, ಚೊಕ್ಕ ಕುಟುಂಬ ಅಂತ ಹೇಳೋದು ಕಷ್ಟ. ಇಲ್ಲಿ ಅವಳು ಹೇಳ್ತಾಳೆ, ನನ್ನಿಂದ ಆಗೋದಿಲ್ಲ, ನಿಮ್ದೇ ನನಗೆ ಬಹಳ ಸುಸ್ತಾಗಿದೆ, ನಿಮ್ದೇ ಇವತ್ತು ಅಡಿಗೆ ಪಾಳೆ ಹೇಳಿ ಬಾಯ್ ಬಿಟ್ಟು ಹೇಳೇನ್ ನನಗೆ ಸುಸ್ತಾಗಿದೆ ಅಂತ ಹೇಳ್ತಿಲ್ಲ ಅವಳು, ಮೈಕೈ ನೋವು ಅಂತ ಹೇಳ್ತಾಳೆ ಒಂದ್ ಕಡೆ, ಆಮೇಲೆ ಹೇಳ್ತಾಳೆ ಅಡಿಗೆ ಪಾಳೆ ನಿಮ್ಮದದ ಇವತ್ತಂತ ಹೇಳ್ತಾಳೆ. ಕೊನೆಗೆ ಸಹನೆಯ ಕಟ್ಟೆ ಒಡಿತದ, ಸಿಟ್ಟಿಗೆ ಹೇಳ್ತಾನ. ಏನಂತಾನ, ಎಲ್ಲ ತಾನು ಮಾಡಿದ ಕೆಲಸಗಳನ್ನು ಒಪ್ಪಿಸ್ತಾನ. ಟೀ ಕಾಯಿಸ್ಕೊಟ್ಟಿನಿ, ನೀರ್ ಕಾಯಿಸ್ಕೊಟ್ಟಿನಿ, ರಗ್ಗ ಮಡ್ಚೀನಿ, ಎಲ್ಲಾ ಮಾಡೀನಿ, ಇನ್ನೇನಾರ ಕುಂಟ ನೆಪಸಿದ್ರ ಹೇಳ್ತಾನ, ಬಾಯಿ ಬಿಟ್ರ ನೋಡು ಕೊಟ್ಟೇನು ನಾನು, ಬಿಟ್ಟೇನು ನಿನ್ನ ಜಾಕಿ, ನೋಡಿ ಎರಡು ಗಜ್ಜ ಹಾಕ್ತೀನಿ ಅಂತ ಎದುರಿದಾಗ ಮತ್ತಾಕಿ ತನ್ನ ರೂಪವನ್ನ ತನ್ನ ಮಾತನ್ನ ವರಸೆ ಬದಲಿಸ್ತಾಳ. ಏನಂತಾಳ, ಅಯ್ಯಯ್ಯೋ ದೇವ್ರ ನಾ ಹೇಳ್ತೀನಿ ಬಡಿಬೇಡ, ನಾನು ಬಡಿಬೇಡ್ರಿ, ನಿಮ್ಮ ಮಡದಿ ನೋಡು ಪ್ರೀತಿಲಿ ಅಂದ್ರೆ ಸಿಟ್ಟು ಯಾಕಾಗ್ತೀರಿ? ಇದು ಸರಸ. ಪ್ರೀತಿಲಿ ಹೇಳಿನಿ, ಏನೋ ಪ್ರೀತಿಯಿಂದ ಮಾಡ್ಸೀನಿ, ನನಗೂ ಸುಸ್ತಾಗ್ಯದ ಇವತ್ತ ಹೇಳಿನಿ, ಅದಕ್ಕೆ ಇಷ್ಟ್ಯಾಕ್ ಸಿಟ್ಟಿಗೆ ಹೇಳ್ತೀರಿ? ಹೊಂದಾಣಿಕೆ ಬಂತಿ. ಮತ್ ರಮಿಸ್ತಾ ಇದ್ದಾಳ ಅವ್ನು. ರಮೇಶ್ ಮತ್ ಮುಂದುವರಿತಾಳ. ಅವ ಅಂತಾನ, ಇಲ್ಲ ಅವನ್ ಸಿಟ್ಟು ಬಂದಿರ್ತದ ಅವನಿಗೆ, ನೀನ್ ಬಹಳ ಮುಗ್ಲದಿ, ಆಫೀಸ್ ಹೆಂಗೋ ಇಲ್ಲ ಹನ್ನೊಂದಾಯ್ತು ಹನ್ನೆರಡಾಯ್ತು ಅಂತ ಹೇಳಿ ಜಬರಿಸಿದಾಗ ಮತ್ ಹೇಳ್ತಾಳು, ಹೌದು ರಾತ್ರಿ ಮಲಗುವಾಗ ಲೇಟ್ ಆಗಿದೆ, ಶೃಂಗಾರದ ಈ ಕೀಟಲೆಗಳು ನಿದ್ದೆಯನ್ನ ಹಾಳು ಮಾಡಿದ್ದಾವೆ, ಹಾಗಾಗಿ ಇವತ್ತು ಲೇಟ್ ಆಗ್ಯದ, ಆಯ್ತು ಹೋಗ್ರಿ ಆಫೀಸ್ಗೆ ಹೋಗಿ ರಜೆ ಹಾಕ್ ಬರ್ರಿ, ಮ್ಯಾಟ್ನಿ ಸಿನಿಮಾ ನೋಡಕ್ ಹೋಗೋದು. ಮ್ಯಾಟ್ನಿ ಅಂದ್ರೆ ಗೊತ್ತಲ್ಲ, ಮ್ಯಾಟ್ನಿ ಅಂದ್ರೆ ಮಧ್ಯಾಹ್ನ ಸಿನಿಮಾ ನೋಡಕ್ ಹೋಗೋದು, ಮ್ಯಾಟ್ನಿಗೆ ಹೋಗೋಣ ಅಂತ ಹೇಳಿದಾಗ ಕೊನೆಗೆ ಆಫೀಸಿಗೆ ಹೋಗೋ ಗಂಡ ಅನಿವಾರ್ಯವಾಗಿ ಹೆಂಡತಿಯ ಮಾತಿಗೆ ತಲೆಬಾಗಿ ನಡಿ ನಡಿ ರೆಡಿಯಾಗೋ, ಹೋಟೆಲ್ಗೆ ಹೋಗಿ ಊಟ ಮಾಡಿ ಮ್ಯಾಟ್ನಿ ಸಿನಿಮಾಕ್ಕೆ ಹೋಗೋಣ ಅಂತ ಹೇಳೋದ್ರ ಜೊತೆಗೆ ಕವಿತೆ ಸಮಾಪ್ತಿ ಆಗುತ್ತೆ. ಇಲ್ಲಿ ನಾವು ಗಮನಿಸ್ಬೇಕಾಗಿರೋದು ನೌಕರರ ಪಾಡು ಹೇಗಿರುತ್ತೆ. ಹೆಂಡತಿ ಏನಾದ್ ಏನೋ ಯಾವತ್ತೋ ಒಂದಿನ ಹೆಂಡತಿ ಈಗ ಮಾಡಿದ್ರೆ ಬದುಕು ಓಕೆ, ಆದ್ರೆ ಪ್ರತಿದಿನ ಏನಾದ್ರೂ ಹೆಂಡತಿ ಈ ವರಸೆಯನ್ನ ಮಾಡ್ತಾ ಹೋದ್ರೆ ನೌಕರರ ಪಾಡು ಹೇಗಿರುತ್ತೆ, ಅಥವಾ ಕೆಲವು ನೌಕರರ ಪಾಡು ಹೀಗೇ ಇದೆ ಅನ್ನೋದನ್ನ ಬೇರೆ ಹೇಳ್ಬೇಕಾಗಿಲ್ಲ. ಹಾಗಾಗಿ ಆಧುನಿಕ ಸಮಾಜದಲ್ಲಿ ಏನು ಈ ವಿಭಕ್ತ ಕುಟುಂಬಗಳು ಹೇಗೆ ಹೆಚ್ಚಾಗಿದ್ದಾವೆ, ನಗರ ನಗರೀಕರಣದಲ್ಲಿ ಅಥವಾ ಅದು ನಗರಗಳಲ್ಲಿ ವಾಸಿಸ್ತಕ್ಕಂಥ ಕುಟುಂಬಗಳು ಹೇಗೆ ಬದುಕ್ತಾ ಇದ್ದಾವೆ, ಅಡಿಗೆ ಮಾಡೋದು ಕೆಲಸ ಮಾಡೋದು ಕೂಡ ಪಾಳಿ ಪ್ರಕಾರ ನಡೀತಾ ಇದೆ ಅನ್ನೋದನ್ನು ಕೂಡ ಇಲ್ಲಿ ಬಿಂಬಿಸ್ತಾ ಇದ್ದಾರೆ. ಸೋಮಾರಿ ಹೆಂಡತಿ ಏನಾದ್ರೂ ಸಿಕ್ಬಿಟ್ರೆ, ಅವಳ ದಿನನಿತ್ಯ ಇದೇ ವರಸೆಯನ್ನ ಮುಂದುವರಿಸ್ಬಿಟ್ರೆ ಗಂಡ ಫಜೀತಿ ಆಗ್ತಾನೆ, ಆಫೀಸ್ನಲ್ಲಿ ಪ್ರತಿದಿನ ಛೀಮಾರಿ ಹಾಕಿಸಿಕೊಳ್ಳೋ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ಒಂದು ಕಡೆ ತೋರಿಸ್ತಾರೆ. ಇನ್ನು ಅವರಿಬ್ಬರ ನಡುವೆ ಕೀಟಲೆ ಇದೆ, ಹಾಸ್ಯವಿದೆ, ಸಿಟ್ಟಿದೆ, ಎಚ್ಚರಿಕೆ ಇದೆ, ಹೊಂದಾಣಿಕೆ ಇದೆ. ಅವೆಲ್ಲವೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಬರ್ತದೆ. ಅವಳು ಕೀಟಲೆ ಮಾಡ್ತಾಳೆ, ಮತ್ತೆ ಹೇಳ್ತಾಳೆ ಪ್ರೀತಿಯಲ್ಲಿ ಹೇಳಿ ನೀ ಯಾಕೆ ಸಿಟ್ಟಾಗ್ತೀರಿ ಅಂತಾಳೆ, ಮತ್ತೆ ಶೃಂಗಾರದ ನೆನಪು ಮಾಡ್ತಾಳೆ, ಅವನು ಮಾಡಿರುವ ತಪ್ಪನ್ನು ನೆನಪಿಸ್ತಾಳೆ. ಯಾವತ್ತೋ ಒಂದಿನ, ಪ್ರತಿದಿನ ಇದು ಇದ್ದಿದ್ದೆ, ಯಾವತ್ತೋ ಒಂದಿನ ಅಡಿಗೆಗೆ ರಜೆ ಹಾಕಿದ್ರೆ ಏನ್ ಕಷ್ಟ, ಯಾವತ್ತೋ ಒಂದಿನ ಗ ಹೆಂಡತಿಗೆ ಗಂಡ ಸಹಾಯ ಮಾಡಿದ್ರೆ ಏನ್ ತಪ್ಪು ಅನ್ನೋದು ಒಂದ್ ಕಡೆ. ಆದ್ರೆ ಗಂಡ ಸಹಾಯ ಮಾಡೋದು ಸರಿ, ಬೇರೆ ಅವನ ಬಿಡುವಿನ ಸಮಯದಲ್ಲಿ, ಅವನು ಆಫೀಸ್ಗೆ ಹೋಗುವ ಸಮಯದಲ್ಲಿ ಅವಳಿಗೆ ಎಲ್ಲ ಕೆಲಸಗಳನ್ನ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲಿನ ಕೆಲಸ ಅಸ್ತವ್ಯಸ್ತ ಆಗುತ್ತೆ ಅನ್ನೋದನ್ನ ನಾವು ಗಮನಿಸ್ಬೇಕು. ಇಲ್ಲಿ ಹೆಂಡತಿ, ಸ್ತ್ರೀ, ಹೆಣ್ಣು ಪ್ರತಿನಿತ್ಯ ಅವಳು ತುಂಬಾ ಕೆಲಸ ಮಾಡ್ತಾಳೆ, ಒಪ್ಕೊಳ್ಳೋಣ. ಆದ್ರೆ ಅವಳಿಗೆ ಇವನ ಬಿಡುವಿನ ಅವಧಿಯಲ್ಲಿ ಸಹಾಯ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಈ ಆಫೀಸಿಗೆ ಹೋಗುವ ಸಂದರ್ಭದಲ್ಲಿ, ಒತ್ತಡದ ಸಂದರ್ಭದಲ್ಲಾದ್ರೆ ಅವನ ಪರಿಸ್ಥಿತಿ ತುಂಬಾ ಇಕ್ಕಟ್ಟಿನಲ್ಲಿ ಸಿಲುಕ್ ಬಿಡುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೇಕು. ಆದ್ರೆ ಏನೇ ಇದ್ರೂ ಹೊಂದಾಣಿಕೆ ಬಹಳ ಮುಖ್ಯ. ಇಲ್ಲಿ ಸ್ತ್ರೀ ಹೆಣ್ಣಿನ ಬಹುಶಃ ಈ ಸ್ತ್ರೀವಾದಿ ನೆಲೆಯನ್ನು ನೋಡೋದಾದ್ರೆ ಅವಳು ಪ್ರತಿನಿತ್ಯ ಬೆಳಗಿಂದ ಸಂಜೆವರೆಗೂ ಕೆಲಸವನ್ನು ಮಾಡ್ತಾಳೆ. ಮನೇಲೆ ಅವಳು ಆಫೀಸ್ಗೆ ಹೋಗ್ಬಿಟ್ರೆ ಅವಳು ಬೆಳಗಿಂದ ಸಂಜೆವರೆಗೂ ಮನೇಲೇ ಇರ್ಬೇಕು, ಅದೇ ಗೋಡೆಗಳೊಂದಿಗೆ ಮಾತಾಡ್ಬೇಕು, ಟಿವಿಗಳೊಂದಿಗೆ ಮಾತಾಡ್ಬೇಕು, ಅವಳಿಗೂ ಏನೆಲ್ಲ ಕಷ್ಟಗಳಿರ್ತವೆ. ಯಾವತ್ತೋ ಒಂದು ದಿನ ಸಹಜ ಅವಳಿಗೂ ಆಯಾಸ ಆಗಿರುತ್ತೆ, ಬಳಲಿಕೆ ಆಗಿರುತ್ತೆ, ಹೊರಗಡೆ ಸುತ್ತಾಡ್ಬೇಕನ್ನೋ ಆಸೆ ಆಗಿರುತ್ತೆ, ಅಡುಗೆಗೆ ಒಂದಿನ ಬಿಡುವು ಕೊಡ್ಬೇಕಾಗಿರುತ್ತೆ. ಇಂತಹ ಸಂದರ್ಭಗಳಲ್ಲಿ ಆ ಗಂಡನಾದವನು ಆ ಅವಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಅಂದಾಗ್ಲೇ ಬದುಕು ಸುಸೂತ್ರವಾಗಿ ಸಾಗಲಿಕ್ಕೆ ಸಾಧ್ಯ. ಇಲ್ಲದಾದ್ರೆ ನಾವು ಹಿಂದಿನ ಸ್ಲೈಡ್ ಅಲ್ಲಿರೋ ಚಿತ್ರ ನೋಡಿದಲ್ಲ, ಈ ಚಿತ್ರವೇ ನಿರಂತರವಾಗಿ ಬಿಡ್ತದ. ಹೊಂದಾಣಿಕೆ ಮಾಡಿಕೊಂಡ್ರೆ ಆ ಚಿತ್ರ ಹೀಗೆ ಬದಲಾವಣೆಯಾಗತ್ತೆ. ಬದುಕಿನೊಳಗ ಹೇಗೆ ನಮ್ಮ ಕವಿಗಳು ಹೇಳಿದ್ದಾರೆ, ಸರಸವೇ ಜನನ ವಿರಸವೇ ಮರಣ ಸಮರಸವೇ ಜೀವನ ಅನ್ನೋದು. ಆ ಸಮರಸದ ಬದುಕು ಹೊರಕೇರಿ ಅವರ ಈ ಕವಿತೆಗಳಲ್ಲಿ ನಿಚ್ಚಳವಾಗಿ ಕಾಣಿಸ್ಕೊಳ್ತಾ ಇದೆ. ಏನೆಲ್ಲ ವಿರಸಗಳಿದ್ರೂ ಕೂಡ ಆ ವಿರಸಗಳನ್ನ ದಾಟಿ ಹೊಂದಾಣಿಕೆ ಮಾಡಿಕೊಂಡಾಗ ಬದುಕು ಸುಖವಾಗಿರ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಕವಿತೆ ಸಾರತ್ತೆ. ಇನ್ನು ಇದೇ ಮಾದರಿಯ ಮತ್ತೊಂದು ಕವಿತೆ ಬಯಕೆಯ ಬುತ್ತಿ ಅಂತಕ್ಕಂಥದ್ದು. ಬಯಕೆಯ ಬುತ್ತಿ ಅಂತಕ್ಕಂಥದ್ದು. ಬಯಕೆಯ ಬುತ್ತಿ ಅಂದ್ರೆ ಬಹುಶಃ ನಿಮಗೆ ಒಂಚೂರು ಅರ್ಥ ಆಗಿರ್ಬಹುದು. ಹೆಣ್ಮಕ್ಳು, ಹೆಣ್ಣು ಅಥವಾ ಸ್ತ್ರೀ ಮದುವೆಯಾಗಿ ಹೋದ್ಮೇಲೆ ಅವಳು ಗರ್ಭಿಣಿ ಆದ್ರೆ, ಗರ್ಭಿಣಿಯಾದಾಗ ಈ ಬಯಕೆಯ ಬುತ್ತಿ ಬ ತವರಿನಿಂದ ತೆಗೆದುಕೊಂಡು ಬರ್ತಕ್ಕಂಥದ್ದು. ಈಗ ಉತ್ತರ ಕರ್ನಾಟಕದಲ್ಲಿ ಬುತ್ತಿ ರೊಟ್ಟಿ ಅಂತ ಕೂಡ ಸಾಮಾನ್ಯವಾಗಿ ಕರೀತಾರೆ. ಆ ಅವಳಿಗೆ ಬೇಕಾದಂತಹ ಬೇರೆ ಬೇರೆ ಆ ಆ ತಿಂಡಿಗಳನ್ನು ತಯಾರಿಸಿಕೊಂಡು ತರ್ತಕ್ಕಂಥ, ತವರೂರಿನಿಂದ ತರ್ತಕ್ಕಂಥದ್ದು. ಈ ಬಯಕೆ ಬುತ್ತಿ ಇದು ಈ ಕವಿತೆ ಆ ಗಂಡ ಹೆಂಡತಿ ನಡುವೆ ಸಂಭಾಷಣೆಯ ಮಾದರಿಯಲ್ಲಿ ಸಾಗುವಂಥದ್ದು ನಾನು ಈಗಾಗಲೇ ಹೇಳಿದಂತೆ. ಆ ಈ ಕವಿತೆಯ ಒಂದಿಷ್ಟು ಹೊರನೋಟದಲ್ಲಿ ನೋಡೋದಾದ್ರೆ ಅದಕ್ಕಿಂತ ಸ್ವಲ್ಪ ಒಂದೆರಡು ಮೂರು ಪದ್ಯಗಳು ಹೆಚ್ಚಿದ್ದಾವೆ, ಹದಿನೆಂಟು ಚೌಪತಿಗಳಿದ್ದಾವೆ. ಅದೇ ಮಾದರಿಯಲ್ಲಿ ಆ ದಾಂಪತ್ಯ ಬದುಕಿನ ಈ ಸರಸ ವಿರಸ ಇಲ್ಲೂ ಸಹಜವಾಗಿ ಬರ್ತಾ ಕೊನೆಗೆ ಸಮರಸದ ತುತ್ತ ತುದಿಯನ್ನ ನಾವು ಕಾಣ್ತಾ ಇದ್ದೇವೆ. ಎಂದಿನಂತೆ ಆಡು ಭಾಷೆ ಉತ್ತರ ಕರ್ನಾಟಕದ ಜನಪದೀಯ ಭಾಷೆ ಸಂಭಾಷಣೆ ಮಾದರಿಯಲ್ಲಿ ಸಾಗುವಂಥದ್ದು. ಆದ್ರೆ ಹಿಂದಿನ ಕವಿತೆಯಲ್ಲಿ ಆಧುನೀಕರಣದ ಅಥವಾ ನಗರ ಸಮುದಾಯ ಅಥವಾ ನಗರ ಜೀವನದ ಒಂದು ಕುಟುಂಬವನ್ನು ನೋಡಿದ್ರೆ ಇಲ್ಲಿ ರೈತ ಕುಟುಂಬದ ಚಿತ್ರಣವನ್ನು ನೋಡ್ತಾ ಇದ್ದೇವೆ. ರೈತ ಕುಟುಂಬ ರೈತ ಕುಟುಂಬದಲ್ಲಿ ನಿಮ್ಗೆಲ್ಲ ಗೊತ್ತಿರುವಂತದ್ದು, ಗಂಡ ಬೆಳಗ್ಗೆ ಬೇಗ ಎದ್ದು ಆ ಎತ್ತು ಹೊಡ್ಕೊಂಡು ಹೊಲಕ್ಕೆ ಹೋಗ್ತಾನೆ, ಗಳೆ ಹೊಡಿತಾನೆ, ಕುಂಟಿ ಕಟ್ತಾನೆ, ಕೂರ್ಗಿ ಕಟ್ತಾನೆ, ರಂಟೆ ಹೊಡಿತಾನೆ, ಉತ್ತುತ್ತಾನೆ, ಬಿತ್ತುತ್ತಾನೆ, ಹೊಲಗದ್ದೆಗಳಲ್ಲಿ ಕೆಲಸ ಮಾಡೋನು. ಚಳಿ, ಗಳೆ, ಮಳೆ, ಗಾಳಿ ಎಲ್ಲದರಲ್ಲೂ ಅವನ್ ಕೆಲಸ ಮಾಡ್ತಾ ಇರ್ತಾನೆ. ಹೆಂಡತಿಯಾದವಳು ಮನೆಯೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಅವನು ಒತ್ತೇರೋದ್ರೊಳಗ ಇವಳು ಅವನಿಗೆ ನೀರು, ಬುತ್ತಿ ಅದು ಇದು ತೆಗೆದುಕೊಂಡು ಹೋಗಿ ಅವನಿಗೆ ಊಟ ಬಡಿಸಿ, ಊಟ ಮಾಡಿಸಿ, ಜೊತೆಗೆ ಅವನೊಂದಿಗೆ ಕೆಲಸದಲ್ಲಿ ಭಾಗಿಯಾಗುವಂತ ಇಲ್ಲವೇ ವಾಪಸ್ ಮನೆಗೆ ಬರ್ತಕ್ಕಂಥದ್ದು ಸಹಜವಾಗಿ ನಾವು ಹಳ್ಳಿಗಾಡುಗಳಲ್ಲಿ ಕಾಣುವಂತ ಬದುಕು. ಇಂತಹ ರೈತ ಬದುಕು, ರೈತಾಪಿ ವರ್ಗದ ಕುಟುಂಬದ ಚಿತ್ರಣ ಈ ಬಯಕೆಯ ಬುತ್ತಿ ಅಂತಕ್ಕಂಥ ಕವಿತೆಯಲ್ಲಿ ಅವರಿಬ್ಬರ ನಡುವೆ, ಗಂಡ ಹೆಂಡತಿಯ ನಡುವೆ ಹೇಗೆ ಸಂಭಾಷಣೆಯಲ್ಲಿ ಸಾಗತ್ತೆ ಅನ್ನೋದನ್ನ ನಾವು ಗಮನಿಸ್ಬೇಕು. ಇಲ್ಲಿ ಹೇಗೆ ಚಾಲುವಾಗುತ್ತೆ ಅಂದ್ರೆ, ಸ್ಟಾರ್ಟ್ ಆಗುತ್ತೆ ಅಂದ್ರೆ ಕವಿತೆ, ಗಂಡ ಹೊಲಕ್ಕೆ ಹೋಗಿರ್ತಾನೆ, ಹೋಗಿ ಗಳೆ ಹೊಡಿತಿರ್ತಾನೆ.
ಬಾಯಾರಿದೆ, ಹಸಿವಾಗಿದೆ, ಹೆಂಡತಿಯ ದಾರಿಯನ್ನ ಕಾಯ್ತಾ ಇದ್ದಾನೆ, ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ, ಹಸಿವಾಗಿದೆ, ನೀರಡಿಕೆ ಆಗಿದೆ ಅಂತ. ಆದ್ರೆ ಹೆಂಡತಿ ಮಾತ್ರ ಅವತ್ತು ಬೇಗ, ದಿನ ಬೇಗ ಬರೋಳು, ಅವತ್ತು ಬರ್ಲಿಲ್ಲ, ಲೇಟ್ ಆಗಿ ಬಂದ್ಲು. ಬಂದ ಮೇಲೆ ಅವರಿಬ್ಬರ ನಡುವೆ ಒಂದಿಷ್ಟು ಸಂಭಾಷಣೆ ನಡೀತದ. ಆ ಸಂಭಾಷಣೆಯ ಜೊತೆ ಜೊತೆಗೆ ಕೊನೆಗೆ ಈ ಶೀರ್ಷಿಕೆಯ ವಿಷಯ ಪ್ರಸ್ತಾಪವಾಗಿ ಆ, ಸಮಾಪ್ತಿ ಆಗ್ತದೆ. ಕವಿತೆಯನ್ನ ಒಂದ್ಸಾರಿ ನಾವು ಗಮನಿಸೋಣ. ಕವಿತೆ ಹ್ಮ್ ಗಮನಿಸಿ, ಬಹಳ ಚಂದ ಇದೆ, ಓದ್ತೋಣ. ಓದಿದ್ರೆ ಓದಿದಾಗಲೇ ಕವಿತೆಯ ಸೊಗಸು ಮತ್ತಷ್ಟು ಹೆಚ್ಚಾಗೋದು. ಹೊತ್ತೇರು ಮುಂಚೆ ಬಂದೇನ ಹೊಲಕ, ಗಂಡ ಹೇಳ್ತಾನೆ ಮೊದ್ಲಿಗೆ ಆರಂಭದಲ್ಲಿ, ಹೊತ್ತೇರು ಮುಂಚೆ ಬಂದೇನ ಹೊಲಕ ನಾ ಗಳೆಯ ಹೊಡಿಯಲಾಕ, ಬ್ಯಾಸಿಗೆ ಬ್ಯಾಸಿಗೆಯ ಬಿಸಿಲು ನೀರಣಿಕೆ ಬಾಳ ಬರಲಿಲ್ಲ ಇನ್ನೂ ಯಾಕ. ಹೊತ್ತೇರು ಮುಂಚೆ ಬಂದೇನ ಹೊಲಕ ನಾ ಗಳೆಯ ಹೊಡಿಯಲಾಕ, ಬ್ಯಾಸಿಗೆಯ ಬಿಸಿಲು ನೀರಣಿಕೆ ಬಾಳ ಬರಲಿಲ್ಲ ಇನ್ನು ಯಾಕ. ಬಂದೇನ ರಾಯ ತಂದೇನ ಬುತ್ತಿ, ಬಂದೇನ ರಾಯ ತಂದೇನ ಬುತ್ತಿ, ಬಿಂದಿಗೆಯ ತುಂಬ ನೀರ, ಹೊತ್ತಾತು ಅಂತ ಚಟಪಡಿಸಬೇಡ ಗಳೆ ತರ್ಬಿ ನೀನು ಬಾರ. ಬರ್ಲಿಲ್ಲ ಅಂತ ಬ್ಯಾಸರಿಕೆ ಬಂದು ಗಳೆ ಸಾಗಲಿಲ್ಲ ನೋಡ, ನಿನದಾರಿ ಕಾಯ್ದು ಸಾಕಾಗಿ ಹೋಯ್ತು ಬರ್ಲಿಲ್ಲ ಯಾಕ ದೌಡ, ನಿನದಾರಿ ಕಾಯ್ದು ಸಾಕಾಗಿ ಹೋತು ಬರ್ಲಿಲ್ಲ ಯಾಕ ದೌಡ. ಎಳೆ ಬಿಸಿಲಿನಾಗ ಗಳೆ ಬಿಟ್ಟುಕೊಂಡು ಮಲಗಿದ್ದಿ ಏನ ಗಿಡಕ, ಎಳೆ ಬಿಸಿಲಿನಾಗ ಗಳೆ ಬಿಟ್ಕೊಂಡು ಮಲಗಿದ್ದಿ ಏನ ಗಿಡಕ, ಗಳೆ ಸಾಗದೆಂದು ನೆವ ಮಾಡಿಕೊಂಡು ನನದಾರಿ ಕೈದಿ ಯಾಕ. ಎಲೆ ಹುಡುಗಿ ನನಗ ಹುಡುಗಾಟ ಮಾಡಿ ತಲಿ ಕೆಡಿಸುತ್ತೀದಿ ನೋಡ, ಬಾರ್ಕೋಲಿನಿಂದ ಬಾರೇಳುವಂಗ ಕಟದೇನು ಜಾಕಿ ಬ್ಯಾಡ. ಮಾಡಿಕೊಂಡ ಹೆಣತಿ ಅನ್ಕೊಂತ ನೀನು ಕಟದೇನು ಎನ್ನತೀದಿ, ಬಾರೇಳುವಂಗ ಕಟದಾರ ಮತ್ತ ಸಂಜಿಗೇನು ತಿನ್ನುತ್ತೀದಿ. ಸಂಜೆಯ ಊಟದ ಅಂಜಿಕೆಯು ಯಾಕ, ನೀ ಮಾಡಬ್ಯಾಡ ಅಡಿಗಿ, ನಿನಗಿಂತ ಬಹಳ ಬಲು ರುಚಿಯ ಮಾಡಿ ತರತಾಳ ಒಂದು ಹುಡುಗಿ. ಯಾ ಹುಡುಗಿ ಯಾಕಿ ಯಾ ತುಡುಗಿ ಯಾಕಿ ಹಿಡದಾಳ ನಿನ್ನ ಹ್ಯಾಂಗ, ಬಿಡಲಾರೆ ನಾನು ಶರಗೆಳೆದು ಬಡಿವೆ ಬಾಳೆವು ಇನ್ನು ಹ್ಯಾಂಗ. ಹುಡುಗಾಟಕ್ಕೆಂದು ಹೇಳೇನ ಬಾರ ನಾ ಕಟಿಯಲಾರೆ ನಿನಗ, ಹೊತ್ತಾಗಿ ಬಂದ್ರು ಬಿಸಿರೊಟ್ಟಿ ಬುತ್ತಿ ತಂದಿರ್ಲು ಬೇಕು ನನಗ. ಬಿಸಿರೊಟ್ಟಿ ಬುತ್ತಿ ತಂದಿಲ್ಲ ರಾಯ ಮನೆಯಾಗ ಕೆಲಸ ಬಹಳ, ಕಟಗಿಡುವ ರೊಟ್ಟಿ ಕೆಂಪನ್ನ ಹಿಂಡಿ ತಂದೀನಿ ರುಚಿಯು ಬಾಳ. ಅಲ್ಲೆಲೆ ಹುಡುಗಿ ಹಿಂಡಿಯ ತಿಂದು ಹಾಯ್ಗೊಡುತ್ತಿರುವೇನಲ್ಲ, ಬಾಯೆಲ್ಲ ಖಾರ ಕಣ್ಣೆಲ್ಲ ನೀರು ತಂದಿರುವೆ ಏನು ಬೆಲ್ಲ. ಬುತ್ತ್ಯಾಗ ಬೆಲ್ಲ ತರ್ಲಾಕ ನಿನಗ ನೀ ಸಣ್ಣ ಹುಡುಗ ಏನು, ತಿಳಿದೈತಿ ಹೋಗ ಕೊಡಲಾರೆ ಬೆಲ್ಲ ನೀನಿರುವೆ ಬಾಳ ತುಡುಗ. ಬೆಲ್ಲದ ಸವಿಗೆ ಗಲ್ಲಾದ ಸವಿಗೆ ಬಾಬಾರ ಯಾರೂ ಇಲ್ಲ, ತಡವಾಗಿ ನೀನು ಬಂದದ್ದು ಮತ್ತ ನೀ ಹೇಳಲಿಲ್ಲವಲ್ಲ. ತವರೂರಿನಿಂದ ನಮ್ಮಪ್ಪ ಅವ್ವ ಬಂದಿದ್ದಾರಲ್ಲ ಕೇಳ, ರೊಟ್ಟಿಯ ತುತ್ತು ನುರಿಸಾಕ ಇಲ್ಲ ಮಾಡ್ತೀದಿ ಟಬರು ಬಾಳ. ರೊಟ್ಟಿಯ ತುತ್ತು ಇರಲಾಳ ಹುಡುಗಿ ನೀ ಮರಸತೀದಿ ಮುತ್ತು, ನಿಮ್ಮಪ್ಪ ಅವ್ವ ಬಂದಾರ ಎಂದು ಹೂಡಿರುವೆ ಎಲ್ಲ ಗತ್ತು. ಗತ್ತಲ್ಲ ರಾಯ ಬೈಕಿಯ ಬುತ್ತಿ ತಂದಾರ ನೋಡು ನನಗ, ತಂದಿರುವ ಬುತ್ತಿ ತಿನ್ನಲಾಕ ಬಾರ ಗಳೆ ಬಿಟ್ಟುಕೊಂಡು ಮನೆಗೆ. ಗಳೆ ಬಿಟ್ಟುಕೊಂಡು ಬಾಯನ್ನ ತೀದಿ ಬುತ್ತಿಯ ತಿನ್ನಲಾಕ, ಬಯಕೆಂದರೇನು ತವರೂರ ಬುತ್ತಿ ಬಂದೈತಿ ಈಗ ಯಾಕ. ಹ್ಯಾಗ ಹೇಳಲದನ ನಾಚಿಕೆಯು ಬಾರ, ಹ್ಯಾಗ ಹೇಳಲದನ ನಾಚಿಕೆಯು ಬಾರ ಕಿವಿಯಾಗ ಹೇಳತೀನಿ, ಮದುವೆಯಾಗಿ ನೋಡ ಮುಗುದಿಲ್ಲ ವರುಷ ನಾ ತಾಯಿಯಾಗತೀನಿ, ಮದುವೆಯಾಗಿ ನೋಡಿ ಮುಗುದಿಲ್ಲ ವರುಷ ನಾ ತಾಯಿಯಾಗತೀನಿ. ನೋಡಿ, ಹೀಗೆ ಕವಿತೆ ಸಮಾಪ್ತಿಯಾಗತ್ತೆ. ಗೊತ್ತಾಯ್ತಲ್ಲ, ಇಡೀ ಕವಿತೆ ಗಂಡ ಹೊಲಕ್ಕೆ ಹೋಗಿದ್ದಾನೆ, ಗಳೆ ಹೊಡಿತಾ ಇದ್ದಾನೆ, ನೇರಡಿಕೆ ಹಸಿವಾಗಿದೆ, ಹೆಂಡತಿಯ ದಾರಿ ಕಾದಿದ್ದಾನೆ. ಹೆಂಡತಿ ಸ್ವಲ್ಪ ಲೇಟ್ ಆಗಿ ಬಂದಿದ್ದಾಳೆ. ಯಾಕೆ ಬಂದಿಲ್ಲ ಅಂತ ಕಾಯ್ದ್ರಾಗ ಬರ್ತಾಳ ಅವಳು. ಬಂದೇನ ರಾಯ ತಂದೇನ ಬುತ್ತಿ, ಬಿಂದಿಗೆ ತುಂಬಾ ನೀರ್ ತಂದಿನಿ, ಹೊತ್ತಾಗೈತೆ ಅಂತ ಚಟಪಡಿಸ್ಬೇಡ, ತಂದಿನ ಬಾ ಅಂತಾಳೆ. ಇಬ್ಬರ ನಡುವೆ ಸಂಭಾಷಣೆ ನಡೀತದ. ಆಕಿ ಅವ ಅಂತಾನ, ಯಾಕೆ ಲೇಟು, ಹ್ಮ್ ನೀ ಬರ್ಲಾರ್ದಕ್ಕ ನಿನ್ ದಾರಿ ಕಾದು ನಾನು ಗಳೆ ಸಾಗ್ಲೇ ಇಲ್ಲ, ನನ್ ಕೆಲಸ ಜಾಸ್ತಿ ಆಗ್ಲೇ ಇಲ್ಲ, ಅರ್ಧಂಬರ್ಧ ಕೆಲಸ ಇತ್ತು ಅಂತ ಅವ ಹೇಳ್ತಾನ. ಅದಕ್ಕಿ ಪ್ರಶ್ನೆ ಮಾಡ್ತಾಳೆ, ಅವನು ಸಂಶಯ ಮಾಡ್ತಾಳೆ ಅಥವಾ ಅವನು ವಿಮರ್ಶೆ ಮಾಡ್ತಾಳೆ, ಟೀಕೆ ಮಾಡ್ತಾಳೆ. ಏನಂತ, ಎಳೆ ಬಿಸಿಲ್ನ್ಯಾಗ ಗಳೆ ಬಿಟ್ಕೊಂಡು ಮಲಗಿದ್ದೇನೆ ಗಿಡ ಕೆಟ್ಟತ್ತನ. ನೋಡಿ, ಹೆಂಡತಿ ಪ್ರಶ್ನಿಸ್ತಾಳೆ, ಅವನ ಕೆಲಸವನ್ನು ಎಚ್ಚರಿಸ್ತಾಳೆ. ಗಳೆ ಸಾಗಲ್ಲ ಅಂತ ನಾಟಕ ಮಾಡ್ತಿದಿ, ಹ ಎಳೆ ಬಿಸಿಲ್ನ್ಯಾಗ ಮಲಗಿದ್ದಿ ಇಷ್ಟೊತ್ತು, ಹ ಗಳೆ ಸಾಗದೆ ಅಂತ ನೆಪ ಮಾಡ್ಕೊಂಡು ನನ್ ದಾರಿ ಕಾಯ್ದಿನ ಅಂತ ಹೇಳ್ತಿದಿ ಅಂತ ಪ್ರಶ್ನೆ ಮಾಡ್ತಾಳೆ. ಆಕೆ ಅಂತಳ, ಹುಡುಗಾಟ ಮಾಡಿ ತಲೆ ಕೆಡಿಸ್ಬೇಡ, ಬಿಸಿಲಾಗ ಮೊದ್ಲ ಕೆಲಸ ಮಾಡೀನಿ, ಬಾರ್ಕೋಲ್ ತಗೊಂಡ್ ಬಡಿತೇನೆ. ಬಾರ್ಕೋಲ್ ತಗೊಂಡ್ ಬಡಿತೀನಿ ಅಂದ ತಕ್ಷಣ ಅವಳು ಹೆದರೋದಿಲ್ಲ, ಮತ್ತೆ ಉತ್ತರ ಕೊಡ್ತಾಳ ಅವಳು. ಬಾರ್ಕೋಲ್ ತಗೊಂಡ್ ಬಡಿತಿದಿ, ಬಾರ್ಕೋಲ್ ತಗೊಂಡ್ ಬಡ್ಕೊಂತ ಹೋದ್ರ ಬಾರಿ ಒಳಂಗ್ ಬಡಿತೇನೆ ಅಂತಿದಿ, ಮತ್ ಸಂಜಿಕೆ ಏನ್ ತಿಂತಿದಿ ಮಣ್ಣು, ನೀ ಬಾರ್ಕೋಲ್ ತಗೊಂಡ್ ಬಡದ್ರ ನಾನ್ ಸಂಜೆಗೆ ಅಡಿಗೆ ಮಾಡೋದಿಲ್ಲ, ಮನಿ ಬಿಟ್ಟು ಹೋದ್ನಿ ಅಂತ ಹೆಂಗ್ ಮಾಡ್ತಿದಿ ಅಂತ ಭವಿಷ್ಯದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾಳೆ. ಈಗೇನೋ ಬಡಿತಿದ್ ಬಾರ್ಕೋಲ್ ತಗೊಂಡು, ನಾನ್ ಹಂಗ ನನ್ ತವ್ರ ಮನಿಗ್ ಹೋದ್ನಿ ಅಂದ್ರ, ಅಥವಾ ಅಡಿಗೆ ಮಾಡದೆ ತಗೊಂಡ್ ಮಲಗಿದ್ರ, ಆಸ್ಪತ್ರೆಗೆ ಹೋದ್ರ ಏನಾದ್ರು ಆದ್ರ ಸಂಜಿಕೆನ ಮಣ್ಣು ತಿಂತಿದೇನ, ನಾನಿಲ್ದೆ ನಿನ್ ಬಾಳ್ ನಡೀತಿದನ ಅಂತ ಪ್ರಶ್ನೆ ಹಾಕ್ತಾಳ. ಮತ್ ಹೇಳ್ತಾನವ, ನೀ ಹೋದ್ರ ಹೋಗ, ನೋಡಿ ಸಂಜೆಯ ಊಟದ ಅಂಜಿಕೆ ಬೇಡ, ನೀ ಮಾಡ್ಬೇಡ ಅಡಿಗೆ, ನಿನಗಿಂತ ಬಹಳ ಬಲ ರುಚಿಯ ಮಾಡಿ ತರ್ತಾಳ ಒಂದ್ ಹುಡುಗಿ, ಒಂದ್ ಹುಡುಗಿ ಅದಾಳ, ನಿನಗಿಂತ ಚಲೋ ಹುಡುಗಿ ಅದಾಳ, ಆಕಿ ಅಡಿಗೆ ಮಾಡ್ಕೊಂಡ್ ತರ್ತಾಳ, ನೀ ಮಾಡ್ಬೇಡ ಹೋಗ್ ಅಂತ. ಅದಕ್ ನೋಡಿ ಎಷ್ಟ್ ಸಿಟ್ಟು ಆಕಿ ಸಿಟ್ಟು ಬರ್ತಾವಾಗ. ಆಕಿ ಅಂತಾಳ, ಯಾ ಹುಡುಗಿ ಆಕಿ, ಯಾ ತುಡುಗಿ ಆಕಿ, ಹಿಡ್ದಾಳೆ ಹೆಂಗ ನಿನ್ನ, ಬಿಡಲಾರೆ ನಾನು ಶರಗೆಳೆದು ಬಡಿವೆ. ಅಂದ್ರೆ ಹೆಣ್ಣು ಸಿಟ್ಟಿಗೆದ್ರೆ ಯಾರನ್ನು ಕೇಳೋದಿಲ್ಲ. ಅವಳು ಹೇಳ್ತಾಳೆ, ಸ್ಯಾ ಯಾರಕಿ ಸೆರಗ್ ಹಿಡಿದು ಎಳೆದು ಬಡಿತೀನಿ ಆಕಿನ್ನ, ನನ್ನ ಬದುಕಿಗೆ ಅಡ್ಡ ಬಂದ್ರೆ ನಾನು ಕೇಳೋದಿಲ್ಲ ಅನ್ನುವ ದಿಟ್ಟತನವನ್ನ ಅವಳು ತೋರ್ತಾ ಹೋಗ್ತಾಳ. ಅವಾಗಂತ ನಾವ ಹುಡುಗಾಟ ಕೇಳಿನ್ ಬಿಡು, ನೀನ್ಯಾಕೆ ಅಟ್ ಸಿಟ್ಟು ಕೇಳ್ತಿ, ಹುಡುಗಾಟ ಕೇಳಿನಿ, ಹೆಂಗೂ ಬಿಸಿ ರೊಟ್ಟಿ ತಂದಿರ್ತಿದಿ, ಬಾ ಬಾ ಬಿಸಿ ರೊಟ್ಟಿ ತಂದಿದಿ ಊಟ ಮಾಡೋಣ. ಆಕಿ ಅಂತಾಳ, ಬಿಸಿ ರೊಟ್ಟಿ ತಂದಿಲ್ಲ ಇವತ್ತ, ಕೆಲಸ ಬಹಳ ಇದ್ದು ಮನ್ಯಾಗ, ಕಟ್ಟಕ ರೊಟ್ಟಿ ತಂದಿನಿ, ಕೆಂಪನ ಇಂಡಿ ತಂದಿನಿ, ಅದ ರುಚಿ ಇರ್ತದ ತಿನ್, ಅದ ರುಚಿ ಇರ್ತದ ತಿನ್ನು. ತಿಂದ್ರ ಆಕಿ ತಿನ್ನಾಕ ಹೋಗ್ತಾನ, ಬಾಯಿ ಖಾರ, ಕಣ್ಣಾಗ ನೀರ್ ದಳ ದಳ ಇಳಿತಾವು. ಅಕ್ಕಿ ಅಂತಾಳ, ಎಂತ ಅಮ್ಮ ಅಂತಾನ, ಎಂತ ಖಾರ ತಂದಿದಿ, ಎಟ್ ಇನ್ ತಂದಿದಿ, ಬೆಲ್ಲ ತಂದಿ ಏನೋ ಒಂದಿಟ್ ಬೆಲ್ಲ ಕೊಡು. ನೋಡಿ, ಬೆಲ್ಲ ಅನ್ನೋದು ಇಲ್ಲಿ ರೂಪಕವಾಗಿ ಅಥವಾ ಆ ಎರಡು ಅರ್ಥಗಳನ್ನು ವಿಭಿನ್ನ ನಾನಾರ್ಥಕ ರೂಪವಾಗಿ ಕಾಣಿಸ್ಕೊಳ್ತದೆ. ಒಂದು ಬೆಲ್ಲ ಅಂದ್ರೆ ಮಕ್ಕಳು ತಿಂತಾವಲ್ಲ, ಸಿಹಿಯಾಗಿರೋದು ಬೆಲ್ಲ. ಇನ್ನೊಂದು ಬೆಲ್ಲ ಮುತ್ತು. ಇಲ್ಲಿ ಬೆಲ್ಲ ಕೊಡು, ಬೆಲ್ಲ ಕೊಟ್ರೆ ಹೋಗ್ಬಿಡ್ತದ ಅಂತಾಳ ಅಕ್ಕಿ ಅಂತ ನೋಡಿ ಅದಕ್ಕೆ ಉತ್ತರ ಕೊಡ್ತಾಳೆ ಏನಂತ, ಬುತ್ತ್ಯಾಗ ಬೆಲ್ಲ ತರ್ಲಾಕ ನಿನಗ, ನೀ ಸಣ್ಣ ಹುಡುಗ, ನೀ ಏನ್ ಸಣ್ಣ ಹುಡುಗ, ನೀನ್ ಬುತ್ತ್ಯಾಗ ಬೆಲ್ಲ ತರ್ಕ, ತಿಳಿದೈತ್ ಹೋಗು, ನೀ ಯಾ ಬೆಲ್ಲ ಕೇಳಾಕತ್ತಿ ಅಂತ ತಿಳಿದೈತ್ ಹೋಗು, ತಿಳಿದೈತ್ ಹೋಗು, ಕೊಡಲಾರೆ ಬೆಲ್ಲ, ನೀನಿರುವೆ ಬಾಳ ತುಡುಗ, ನೀ ಯಾ ಬೆಲ್ಲ ಕೇಳಾಕತ್ತಿ ಅಂತ ಗೊತ್ತದ, ಕೊಡುದಿಲ್ಲ ಅಂತಾಳೆ. ಆ ಕಡೆ ಈ ಕಡೆ ನೋಡಿ ಯಾರು ಇಲ್ಲಿ ಇಲ್ಲೇ ಕೊಟ್ಟು ಬಿಡು ಒಂದು ಮುತ್ತು. ಆಕೆ ಮತ್ತೆ ಬೇರೆ ಹೇಳ್ತಾಳೆ, ಬೇರೆ ಸುದ್ದಿ ಹೇಳ್ತಾಳೆ. ಹಾ, ಬೇರೆ ಸುದ್ದಿ ಹೇಳಿದ್ರೆ ಕೇಳುದಿಲ್ಲ, ಮರಸಬೇಡ, ಮುತ್ತು ಕೊಡು ಅಂತ. ನೋಡಿ, ಈ ಗಂಡ ಹೆಂಡತಿಯ ನಡುವಿನ ಈ ಸರಸ, ಈ ಹೊಂದಾಣಿಕೆ, ಈ ಸಂಭಾಷಣೆ, ಅವರ ನಡುವಿನ ಸಾಮೀಪ್ಯ, ಎಷ್ಟು ದಣದಿದ್ರು ಎಂತಹ ಕೆಲಸ ಮಾಡಿದ್ರು ಅದೆಲ್ಲವೂ ಮರೆತು ಹೋಗುವಂತಹ ಈ ಸನ್ನಿವೇಶಗಳಲ್ಲಿ ಕಾಣಿಸ್ಕೊಡ್ತಾವ. ಮತ್ ಹೇಳ್ತಾಳೆ ಯಾಕೆ ಕಾರಣ ಹೇಳ್ತಾಳೆ, ಯಾಕೆ ಲೇಟ್ ಆಗಿ ಬಂದೆ ಅಂತ. ತವರೂರ್ನಿಂದ ನಮ್ಮಪ್ಪ ಅವ್ವ ಬಂದಿದ್ರಲ್ಲ, ಅದಕ್ಕ ಮನ್ಯಾಗ ಕೆಲಸ ಜಾಸ್ತಿ, ಅದು ತರಾಕ್ ಆಗ್ಲಿಲ್ಲ. ಅವ ಅಂತಾನ, ನಿಮ್ಮಪ್ಪ ನಿಮ್ಮವನ್ ಸುದ್ದಿ ಹೇಳಿ ಈ ಸುದ್ದಿ ಮರೆಸ್ಬೇಡ, ಮುತ್ತಿನ ಸುದ್ದಿ ಹೇಳ ಮೊದಲ್ ನನಗ್, ಅದನ್ ಮರ ಅದನ್ನ ಆ ಸುದ್ದಿ ಹೇಳಿ ಮರೆಸ್ಬೇಡ, ಮುತ್ತಿನ ಸುದ್ದಿಗೆ ತಗೊಂಬಾ ಅಂತೇಳಿ ಮತ್ತೆ ತಗೊಂಬರ್ತಾ ಅಂತನ. ರೊಟ್ಟಿಯ ತುತ್ತು ಇರ್ಲಾಳ ಹುಡುಗಿ, ರೊಟ್ಟಿ ತುತ್ತು ಇರ್ಲಿ, ನೀ ಮರಸತೀದಿ ಮುತ್ತು, ನಿಮ್ಮಪ್ಪ ಅವ್ವ ಬಂದಾರ ಎಂದು ಹುಡಿರಿವೆಲ್ಲ ಗತ್ತು, ಅವ್ರ ಅವ್ರ ಸುದ್ದಿ ತೆಗೆದು ಇದನ್ನ ಮರೆಸ್ಬೇಕಂತೇಳಿ ನನಗೆ ಮುತ್ತು ಕೊಡು ಅಂತ ಕೇಳ್ತಾಳ. ಅವಾಗ ಕೇಳ್ತಾಳ, ಗತ್ತಲ್ಲ ರಾಯ ಬಯಕಿಯ ಬುತ್ತಿ ತಂದಾರ ನೋಡ್ ನನಗ್, ಬೈಕಿ ಬುತ್ತಿ ತಂದಾರ, ಬುತ್ತಿ ತಿನ್ಲಾಕ ಜಲ್ದಿ ಗಳೆ ಬಿಟ್ಕೊಂಡ್ ಮನಿಗ್ ಬಾ, ಅಲ್ಲಿಂದ ಬುತ್ತಿ ಕಟ್ಕೊಂಡ್ ಬಂದಾರ, ಬಗೆ ಬಗೆಯ ತಿಂಡಿ ಮಾಡ್ಕೊಂಡ್ ಬಂದಾರ, ತಿನ್ಲಾಕ್ ಜಲ್ದಿ ಬಾ ಅಂತ. ಅವ್ನ್ ಗೊತ್ತಿಲ್ಲ ಬಯಕೆಯ ಬುತ್ತಿ ಅಂದ್ರ ಏನ್ ಬಯಕೆಯ ಬುತ್ತಿ ಹಂಗಂದ್ರ ಅಂತ ಕೇಳಿದಾಗ ಕೊನೆಗೆ ಹೇಳ್ತಾಳ, ನಾಚಿಕೆ ಆಗ್ತದ ಅವಳಿಗೆ, ಮುಜುಗರವಾಗ್ತಾ ಇದೆ, ಆ ಸಂತೋಷವೂ ಆಗ್ತಾ ಇದೆ. ಹೇಳ್ತಾಳೆ, ನಾ ಹ್ಯಾಂಗ ಹೇಳಲದನ್ನ, ನಾಚಿಕೆಯು ಬಾರ, ಕಿವ್ಯಾಗ ಹೇಳ್ತೀನಿ ಬಾ ಅಂತ. ಏನು, ಮದುವೆಯಾಗಿ ನೋಡಿ ಮುಗುದಿಲ್ಲ ವರ್ಷ, ನಾ ತಾಯಿ ಆಗ್ತೀನಿ. ಮದುವೆಯಾಗಿ ಒಂದ ವರ್ಷ ಆಗಿಲ್ಲ, ನಾನು ಗರ್ಭಿಣಿ ಆಗಿದ್ದೇನೆ, ನಾನು ತಾಯಿ ಆಗ್ತೇನೆ, ನೀನು ತಂದೆ ಆಗ್ತೇನೆ ಅಂತ ಹೇಳೋದ್ರೊಂದಿಗೆ ಕವಿತೆ ಸಮಾಪ್ತಿ ಆಗ್ತದೆ. ನೋಡಿ, ಇಡೀ ಈ ಚಿತ್ರಣದಲ್ಲಿ ನಾವು ಗಮನಿಸೋದು ಏನಂದ್ರೆ, ಈ ಹೊಲ ಅವ್ರು ಯಾವ ರಾಜನಾಗಿರ್ಲಿ, ಶ್ರೀಮಂತನಾಗಿರ್ಲಿ, ನೌಕರನಾಗಿರ್ಲಿ, ಇನ್ನೊಬ್ಬನಾಗಿರ್ಲಿ, ಆದ್ರೆ ದಾಂಪತ್ಯದಲ್ಲಿ ಇವ್ಯಾವ ಲೆಕ್ಕಕ್ಕೆ ಬರೋದಿಲ್ಲ. ಅವರಿಬ್ಬರ ನಡುವೆ ಹೊಂದಾಣಿಕೆ. ಇಲ್ಲಿ ಒಬ್ಬ ರೈತ, ಒಬ್ಬ ಕೃಷಿಕ ಬೆಳಗ್ಗೆ ಎದ್ದು ಹೋಗಿ ಹೊಲದಲ್ಲಿ ಕಷ್ಟಪಟ್ಕೊಂಡು ಬೆವರರಿಸಿ ದುಡಿತಕ್ಕಂತ ಮನುಷ್ಯ, ಹಾಗೆ ಅವನಿಗೆ ಸರಿಸಾಟಿಯಾಗಿ ಕೆಲಸ ಮಾಡ್ತಕ್ಕಂತ ಒಬ್ಬ ಹೆಣ್ಮಗಳು, ಅವರಿಬ್ಬರ ನಡುವೆ ಅಷ್ಟು ಕಷ್ಟಗಳ ನಡುವೆ, ಅಷ್ಟು ಬೆವರು ಹರಿಸುವ ದಣಿಯುವಂತಹ ಈ ಕೀಟಲೆಗಳು, ಕಷ್ಟಗಳ ನಡುವೆ ಅವರಿಬ್ಬರ ನಡುವೆ ಎಂತಹ ಹೊಂದಾಣಿಕೆ ಇದೆ. ಅದಕ್ಕೆ ಈ ದಾಂಪತ್ಯದಲ್ಲಿ ಹೊಂದಾಣಿಕೆ ಅನ್ನೋದು ತುಂಬಾ ಮುಖ್ಯ. ಅವರಿಬ್ಬರ ನಡುವಿನ ಸಂಭಾಷಣೆಗಳನ್ನು ಹೇಳ್ಕೊಡ್ತಾವ್. ಮತ್ತೆ ನಡು ನಡುವೆ ನಾವು ಗಮನಿಸ್ಬೇಕು, ಸಮಯ ಬಂದಾಗ ಅವಳು ಪ್ರಶ್ನೆ ಮಾಡ್ತಾಳೆ, ಅವನಂತಾನೆ ಇಲ್ಲ ನನಗೆ ಕೆಲಸ ಗಳೇಸಾಗ್ಲಿಲ್ಲ ಅಂತ ಹೇಳಿದಾಗ ನೆಪ ಹೇಳ್ಬೇಡ, ಗಿಡಕ್ ಮಲಗಿದ್ದೇನ್ ಅಂದ್ರೆ ಗಂಡನನ್ನೂ ಎಚ್ಚರಿಸ್ತಾಳೆ ಮಹಿಳೆ. ಒಂದು ಕುಟುಂಬ ಸರಿಯಾಗಿ ಮುನ್ನಡಿಬೇಕಂದ್ರೆ ನೋಡಿ ಹೇಗೆ ಸಾಕ್ತದೆ, ಎಚ್ಚರಿಸ್ತಾಳೆ ಅವಳು, ನೀನು ಗಿಡಕ್ ಮಲಗಿದ್ದೇನ್, ಕೆಲಸ ಮಾಡಿಲ್ಲ, ಬೆಳಗ್ಗೆ ಬಂದು ಇಷ್ಟೊತ್ತನ ಏನ್ ಕೆಲಸ ಮಾಡಿದ್ಯ ಅಂದ್ರೆ ಅವಳು ಕೂಡ ಅವನ ಕೆಲಸವನ್ನ ಅಬ್ಸರ್ವ್ ಮಾಡ್ತಾಳೆ, ಕೆಲಸ ಆಗಿಲ್ಲ ಅಂದ್ರೆ ಪ್ರಶ್ನೆ ಮಾಡ್ತಾಳೆ ಅನ್ನೋದು ಒಂದ್ ಕಡೆ. ಮತ್ತೊಂದ್ ಕಡೆ ಏನ್ ಹೇಳ್ತಾಳೆ, ಅವನ್ ಹೇಳ್ತಾನೆ ಏನೋ ತಲೆ ಕೆಡಿಸ್ಬೇಡ ನನ್ಗ ಬಾರ್ಕೋಲಿಂದ ಬಡಿತೇನೆ ಅಂತಾಳ. ಬಾರ್ಕೋಲಿಂದ ಬಡಿತಿ ಅಂದಾಗನು ಮತ್ತೆ ಹೇಳ್ತಾಳ ಅವಳು, ಬಾರ್ಕೋಲಿಂದ ಬಡಿತೀಯಪ್ಪ ಸಂಜಿಕೆ ಏನ್ ತಿಂತಿದ್ ಅಂದ್ರೆ ನಾನಿಲ್ಲದಿದ್ದರೆ ಕುಟುಂಬ ನಡೆಯೋದಿಲ್ಲ, ನೀನಿಲ್ಲದಿದ್ರು ನಡೆಯಂಗಿಲ್ಲ, ಇಬ್ಬರು ಇರ್ಲೇಬೇಕು, ಮುಂದಿನ ಬದುಕು ನಿಲ್ತದ, ಬಡಿಯೋಕ್ಕಿಂತ ಮುಂಚೆ ಯೋಚನೆ ಮಾಡು. ಇದು ಬಹಳ ಸೂಕ್ತವಾಗಿ ತೆಗೆದುಕೊಂಡು ಬಂದಿದ್ದಾರೆ. ಮತ್ ಮುಂದೆ ಹೇಳ್ತಾನ ನೀನ ಬೇಡ ಮತ್ತೊಂದು ಹುಡುಗಿ ಬರ್ತಾಳ ಅಂದಾಗ ಅವಾಗ ನೋಡಿ ಸ್ಟ್ರಾಂಗ್ ಆಗ್ತಾಳ ಅವಳು, ಸೆರಗ್ ಎಳೆದು ಬಡಿತೀನಿ ಯಾರಕ್ಕೆ ಅಂತ ಕೇಳ್ತಾಳೆ. ಕೊನೆಗೆ ಹೇಳ್ತಾನ ಅವನು, ಸುಮ್ನೆ ಹುಡುಗಾಟಕ್ಕೆ ಹೇಳಿನ್ ಬಾ. ನೋಡಿ, ಇದು ಬಹಳ ಮುಖ್ಯವಾದದ್ದು ಅವರಿಬ್ಬರ ನಡುವಿನ ಹೊಂದಾಣಿಕೆ. ಒಟ್ಟಾರೆಯಾಗಿ ಕವಿತೆ ಹೇಳೋದು ದಾಂಪತ್ಯದಲ್ಲಿ ಹೊಂದಾಣಿಕೆ ಬಹಳ ಮುಖ್ಯ. ನಮ್ಮ ಕೆಲಸಗಳೇನೇ ಇರ್ಲಿ, ಒತ್ತಡಗಳೇನೇ ಇರ್ಲಿ, ಕಷ್ಟಗಳೇನೇ ಇರ್ಲಿ, ಶ್ರಮ ಏನೇ ಇರ್ಲಿ, ಏನಿಲ್ಲದಿದ್ರೂ ಏನಿದ್ದರೂ ಅವರಿಬ್ಬರ ನಡುವಿನ ಹೊಂದಾಣಿಕೆ ಬಹಳ ಮುಖ್ಯ. ಇಲ್ಲಿ ಹೊಲದಾಗ ಬಿಸಿಲಾಗ ದುಡಿಯವನಿಗೆ ಕಟ್ಟಗ ರೊಟ್ಟಿ ತಂದ್ರೂ ಕೂಡ ಅವನು ಅನುಸರಿಸ್ಕೊಂಡು ಹೋದ. ಕಟ್ಟಗ ರೊಟ್ಟಿ ಖಾರ ಪುಡಿ ಕೆಂಪ ನಿಂಡಿ ತಂದ್ರು ಕೂಡ ಅವನು ಅನುಸರಿಸ್ಕೊಂಡು ಹೋದ, ಅವನಿಗೆ ಸಿಟ್ಟು ಬರ್ಲಿಲ್ಲ. ಗಮನಿಸ್ಬೇಕು ನಾವೆಲ್ಲ. ಅಂದ್ರೆ ಆಹಾರ ಅನ್ನ ದುಡಿಮೆ ಮುಖ್ಯವಲ್ಲ, ಹೊಂದಾಣಿಕೆ ಸಮಯ ಸಂದರ್ಭಗಳು ಬಹಳ ಮುಖ್ಯ. ಅವನು ಸಿಟ್ಟಿಗೆ ಹೇಳ್ಬೋದಾಗಿತ್ತು, ಬಾರ್ಕೋಲ್ ತಗೊಂಡು ಹಿಡಿತೇನೆ ಅಂದಿದ್ದ, ಮೊದಲೇ ಭಯಂಕರ ಹಸಿವಾಗಿತ್ತು ಅವನಿಗೆ, ಕಟ್ಟಗ ರೊಟ್ಟಿ ಕೆಂಪನ ಇಡ್ನಿ ತಂದಾಳ, ಸಿಟ್ಟಿಗೆ ಅವನು ಜಗಳ ಮಾಡ್ಬೋದಾಗಿತ್ತು, ಬಡಗಿ ತಗೊಂಡ್ ಹೊಡಿಬೋದು, ಬಾರ್ಕೋಲ್ ತಗೊಂಡ್ ಹೊಡಿಬೋದಾಗಿತ್ತು. ಆದ್ರೆ ಅವನು ಮಾಡ್ಲಿಲ್ಲ. ಯಾಕಂದ್ರೆ ಅಲ್ಲಿ ಹಸಿವಿಗಿಂತ ತಿನ್ನುವ ಅನ್ನಕ್ಕಿಂತ ಹೊಂದಾಣಿಕೆ ಬಹಳ ಮುಖ್ಯ, ಸಮಯ ಸಂದರ್ಭ ಬಹಳ ಮುಖ್ಯ. ಅವರಿಬ್ಬರ ಹೊಂದಾಣಿಕೆ, ಆ ಬೆಲ್ಲದ ಗಮ್ಮತ್ತು, ಶೃಂಗಾರದ ಮೋಜು ಎಲ್ಲದರ ಜೊತೆಗೆ ಕೊನೆಗೆ ಅವಳು ಹೇಳುವ ಸುದ್ದಿ ಇದೆಯಲ್ಲ, ಆ ಬಯಕೆಯ ಬುತ್ತಿಯ ಸಂಭ್ರಮ ಇದೆಯಲ್ಲ, ಅವರಿಬ್ಬರು ತಂದೆ ತಾಯಿಯಾಗುವಂತ ಸಂಭ್ರಮ ಕವಿತೆಯಲ್ಲಿ ಆ ಸಮರಸವನ್ನ, ಸಮರಸದ ಉತ್ತುಂಗತೆಯನ್ನ, ಸಂಭ್ರಮವನ್ನು ತಂದು ಹಾಕತ್ತೆ. ಒಟ್ಟಾರೆಯಾಗಿ ಕವಿ ಈ ಎರಡೂ ಕವಿತೆಗಳಲ್ಲಿ ಬಯಕೆಯ ಬುತ್ತಿ ನನ್ನ ನಲುಮೆ ನಲ್ಲೆ ಮತ್ತು ಬಯಕೆಯ ಬುತ್ತಿ ಎರಡೂ ಕವಿತೆಗಳಲ್ಲಿ ದಾಂಪತ್ಯದಲ್ಲಿ ಹೊಂದಾಣಿಕೆ ಬಹಳ ಮುಖ್ಯ ಅನ್ನೋ ಸಂಗತಿಯನ್ನ ಈ ನಗರ ಜೀವನದ ವಿಭಕ್ತ ಕುಟುಂಬ ಮತ್ತು ಗ್ರಾಮೀಣ ಪರಿಸರದ ರೈತ ಕುಟುಂಬಗಳನ್ನ ಒಂದು ನಿದರ್ಶನವಾಗಿ ತೆಗೆದುಕೊಂಡು ಸಮರಸದ ಬದುಕಿಗೆ ಇವರು ಮೊರೆ ಹೋಗಿದ್ದಾರೆ. ಹೊಂದಾಣಿಕೆಗೆ ಇಲ್ಲಿ ಹೊಂದಾಣಿಕೆಯ ಸೂತ್ರಕ್ಕೆ ಅಂಟಿಕೊಂಡಿದ್ದಾರೆ. ಆ ದಿಸೆಯಲ್ಲಿ ಓದುಗರಾಗಿರುವ ನಾವು ನೀವೆಲ್ಲ ಬದುಕಿನಲ್ಲಿ ಹೊಂದಾಣಿಕೆಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು. ಆ ಹೊಂದಾಣಿಕೆನೆ ಕುಟುಂಬವನ್ನ, ಸಮಾಜವನ್ನ ಸರಿಯಾದ ದಿಶೆಯಲ್ಲಿ ನಡೆಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಏನೆಲ್ಲ ಸಣ್ಣ ಸಣ್ಣ ಘರ್ಷಣೆಗಳು, ಸಂಘರ್ಷಣೆಗಳು ನಡೆದ್ರೂ ಕೂಡ ಮುಖ್ಯವಾಗಿ ಸಮಯ ಸಂದರ್ಭಗುಣವಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಹೇಳ್ತಾ ಈ ಎರಡು ಕವಿತೆಗಳನ್ನ ಸಮಾಪ್ತಿ ಮಾಡೋಣ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಆ ಕಾವ್ಯ ವಿಭಾಗದ ಹದಿನೈದು ಕವಿತೆಗಳನ್ನ ನಾವಿಲ್ಲಿ ಚರ್ಚೆ ಮಾಡಿದ್ದೇವೆ. ಇನ್ನು ಮುಂದಿನ ಅವಧಿಗಳಲ್ಲಿ ನಾವು ಒಟ್ಟು ಆರು ಕಥೆಗಳನ್ನ ಚರ್ಚೆ ಮಾಡ್ಬೇಕು. ಆ ಮುಂದಿನ ಅವಧಿಯಲ್ಲಿ ನಾವು ಕಥಾ ವಿಭಾಗಕ್ಕೆ ಹೋಗೋಣ ಅಂತ ಹೇಳ್ತಾ ಆ ಎಲ್ಲವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ, ಮತ್ತೆ ಮತ್ತೆ ಪುಸ್ತಕವನ್ನ ತೆಗೆದು ಓದಿ ಕ್ಲಾಸ್ ರೂಮ್ ಅಲ್ಲಿ ಬಂದಾಗ ಚರ್ಚೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.